ಆವಕ್ ಆವಕ್ ತಡಿ, ಏನ್ ಮಾಡ್ಲಿ ಏನ್ ಮಾಡ್ಲಿ? ಹ್ಮ್ ಹ್ಮ್ ಇದೊಂದೆರಡು ಐಡಿ ಮಾಡೋಣ. ಮೇಡಮ್, ನಿಮ್ಮ ಗಂಡ ಎಲ್ಲಿ? ಆ, ನೀವು ಅವ್ರ ಜೊತೆ ಇಲ್ವಾ? ಅಪ್ಪನೇ ಇಲ್ಲದೆ ಮಗು ಹುಟ್ಟಿತಾ? ಕೊಡ್ಲಿ ಕೊಡ್ಲಿ, ಏನು ಉತ್ತರ ಕೊಡ್ತಾಳ ಕೊಡ್ಲಿ. ಛೀ, ಏನು ನೀವು ಮನೆಯಲ್ಲಿ ನಡೆಯೋದೆಲ್ಲ ಹಾಕ್ತೀರಿ, ನೋಡಕ್ಕೆ ಇಷ್ಟನೇ ಆಗಲ್ಲ.
ಯಾರಿಗೆ ಬೈಯಾತ ನೀವ? ಏ, ಕೆಲಸ ಬಿಟ್ಟು ಬಂದು ಕುಂತ ಏನ್ ಮಾಡಕತ್ತಿಲ್ಲ? ಫೋನ್ ಮಾತಾಡಕತ್ತೀಯ?
ಆ ಗಂಡಿಲ್ದ ಬದುಕೋದು ಎಷ್ಟು ಕಷ್ಟ ಅಂತೇಳಿ ಗೊತ್ತಾಗ್ಲಿ ಬೇ, ಗೊತ್ತಾಗ್ಲಿ. ಅದಕ್ಕೆ ಅದಕ್ಕೆ ಮಾಡ್ತಾ ಇದೀನಿ ಈ ಕೆಲ್ಸನ. ಏನ ಹ್ಮ್ ಅದೇನೋ ಇಡಿವೆ ಮಾಡಿ ಹಾಕತ್ತಾಳಲ್ಲ ಇಡಿವೆ, ಅದಕ್ಕೆ ಅದ್ರಾಗ ಕಮೆಂಟ್ ಹಾಕಕತ್ತೀನಿ, ನಿಮ್ ಗಂಡ ಎಲ್ಲಿ, ನೀವು ಹಂಗ ಬಿದ್ದೀರ್ಯಾ ಅನ್ನೋ ಲೆಕ್ಕಕ್ಕೆ ಕೇಳಿದೆ. ಆಮ್ಯಾಗ ಇನ್ನೊಂದು, ನಿಮ್ಮ ನೋಡಕ್ಕೆ ಇಷ್ಟ ಆಗಂಗಿಲ್ಲ, ವಿಡಿಯೋ ಚೆನ್ನಾಗಿಲ್ಲ ಅಂತನೂ ಮಾಡೀನಿ. ಅಯ್ಯೋ, ಒಂದ್ ನಾಲ್ಕೈದು ಐಡಿ ಮಾಡ್ಕೊಂಡೇನಿವ. ಏನು ಎಲ್ಲ ಐಡಿಲೇ ಒಂದೊಂದು ಒಂದೊಂದು ಕಮೆಂಟ್ ಹಾಕೋದು, ಡಬಲ್ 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 ಕಮೆಂಟ್ ಅದು ಮತ್ತೆ. ಯಪ್ಪ ದೇವ್ರೇ, ನೋಡಿ ಹುಚ್ಚಾಗ್ಬಿಡ್ಬೇಕಿ. ಆ ಇಡಿಯೇನ ಮಾಡ್ಬಾರ್ದಕ್ಕಿ ಜೀವನದಾಗ.
ಯಾರ ಯಾರು ನೀನ್ ಹೆಂಡತಿ ಏನಕತ್ತೀಯ?
ಹ್ಞೂ ಬೇ, ಮಿತ್ತಿನ್ಯಾರಿಗಂದ್ಲೆ ಅಕ್ಕಿಗೆ ಕಮೆಂಟ್ ಹಾಕ್ಬೇಕಂತೇಳಿ ಕೆಲಸ ಬಿಟ್ಟು ಬಂದು ಇಲ್ಲಿ ಕುಂತೀನಿ. ಹಾ, ಇನ್ನೊಂದು ನಾಲ್ಕು ಹಾಕಿ ಹೋಗ್ತೀನಿ ಕೆಲ್ಸಕ್ಕೆ. ಅಕ್ಕಿಗೆ ಇಲ್ಲೋಡಿಲ್ಲ, ಅಲ್ಲಿಂದ ದುಡಿತೇನೆ ಅನ್ನೋ ಲೆಕ್ಕದಾಗ ಅದಾಳ ಅಕ್ಕಿ. ಒಂದು ರೂಪಾಯಿ ರೂಪಾಯಿ ದುಡಿಯೋಕ್ಕೂ ಆಗ್ಬಾರ್ದು ಅಕ್ಕಿಗೆ.
ನೀ ಕಮೆಂಟ್ ಹಾಕ್ಬಿಟ್ರೆ ದೊಡ್ಡ ಇದಾಗ್ಬಿಡ್ತತನ, ಆಕಿ ಕೆಲಸ ಹಾಕಿ ಮಾಡ್ಕೊಂಡ ಹೋಗ್ಕಾಳ.
ಏ ಸುಮ್ಮನಿರ್ಬೆ, ನಾನು ಹಾಕಿದೆ ಅಂದ್ರೆ ನನ್ನ ಕಮೆಂಟ್ ನೋಡಿ ಇನ್ನೊಂದಿಬ್ರು ಕೇಳಕ್ ನಿಂದಿರ್ತಾರ, ಹೌದಲ್ಲ ಇವ್ರೇನ ಕೇಳ್ಯಾರ ತಡಿ ಅಂತೇಳಿ. ಹಾ, ನಾನು ಹಾಕಿದೆ ಅಂದ್ರೆ ಈಗ ಒಬ್ರು ಕಮೆಂಟ್ ನೋಡಿ ಇನ್ನೊಬ್ರು ಉತ್ತೇಜನಕ್ಕೆ ಒಳಗಾಗ್ತಾರ ಗೊತ್ತನ. ಹಾ, ಅದಕ್ಕೆ ಹಂಗೆ ಮಾಡೋಣ ಅಂತ. ಏ ನೀ ಸುಮ್ಮನಿರ್, ನಿಂಗೆ ಅದೆಲ್ಲ ಗೊತ್ತಾಗಲ್ಲ, ಅದು ಒಂದು ಟ್ರಿಕ್ ಅದು. ಅದಕ್ಕೆ
ಬೇಡಪ್ಪ ಬೇಡ, ಪಾಪ ಹಂಗೆ ಮಾಡಬೇಡ. ಪಾಪ ಕಷ್ಟಪಟ್ಟು ಏನೋ ಒಂದು ಮಾಡ್ಕೊಳಕತ್ತೈತೆ, ಅದ್ರ ಜೀವನ ಆಕಿ ಮಾಡ್ಕೊಳಕತ್ತಾಳ, ಆಕಿ ಪಾಡಿಗೆ ಕದಾಳ, ನೀ ಅದು ಕಮೆಂಟ್ ಹಾಕ್ತಿ? ಆ ಅವಿ ಸುಡುಗಾಡಿ ಏನೋ ಕಮೆಂಟ್ ಹಾಕಿದ್ರೆ ಏನಾಕತ್ತದ? ಬೇಡಪ್ಪ ಬೇಡ, ಅಂತವೆಲ್ಲ ಮಾಡಬೇಡ. ನೋಡ್ಲಾ, ತಪ್ಪು ಅರ್ಧಕ್ಕರ್ಧ ನಿಂದೇ ಐತಿ. ಈಗ ಆಕಿನ ದೂರ ತಪ್ಪಾಕತ್ತಪ್ಪ, ಬಿಟ್ಟು ಬಿಡು ಹೋಗ್ಲಿ. ಆಕಿ ಜೀವನ ಆಕಿ ಮಾಡ್ಕೊಂಡದಾಳ, ಆಕಿ ಏನಾರ ನಿನ್ ಸುದ್ದಿಗೆ ಬಂದಾಳ? ನಿನಗೆ ಯಾಕ ಬೇಕಾ ಸಾಕ ಏನಾರ ಕೇಳ್ತಾಳ? ಆ ಅಂದಮೇಲೆ ನೀ ಆಕಿ ಸುದ್ದಿ ಹೋಗೋದು ತಪ್ಪಲ್ಲನ.
ಏ ಸುಮ್ಮನಿರವ, ನಿಂಗೆ ಗೊತ್ತಾಗಲ್ಲ. ಏ ತಗ. ಹ್ಞೂ, ಮತ್ತೇನಾರ ಕಮೆಂಟ್ ಹಾಕ್ಬೇಕಲ್ಲ. ಹ್ಞೂ ಹಾಂ, ಯಾಕೆ ಮೇಡಮ್ ನಿಮ್ಮದು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ಅಂತ ಕೇಳಲ್ಲ, ಏನು ಕೇಳಲಿ? ನಿಮ್ಮ ತಾಯಿ ಬಜಾರಿ. ಎಸ್ ಯವ್ವ, ನಿಮ್ಮ ತಾಯಿ ಬಜಾರಿ, ನಿಮ್ಮ ತಾಯಿ ಹಂತಾಕಿ, ನಿಮ್ಮ ಅವ್ವ ಹಿಂತಾಕಿ ಅಂತ ಬೈದು ಕಮೆಂಟ್ ಹಾಕಿದೆ ಅಂತ ಇಟ್ಕೋ. ಅದನ್ನೇನಾರ ಅವ್ರು ಅವು ನೋಡಿದ್ರ ಫೋನ್ ಕಸ್ಕೊಂಡು ತಿಪ್ಪಿಗೆ ಹೋಗಿತ್ತಾಳ. ಏ ಹಂಗ ಮಾಡ್ತೀನಿ ನೋಡ್ತೀರ, ಹಂಗ ಮಾಡ್ತೀನಿ ನೋಡ್ತೀರವ.
ಬೇಡ, ಏ ಹೊಲ್ಕಟ್ಟ ಬಾಡ್ಯೋ, ಯಾಕೆ ನನ್ನ ಜೀವ ತಿನ್ನಾಕತ್ತಿ ಹಿಂಗ? ಹಂಗೆಲ್ಲ ಮಾಡಬೇಡ, ಮಾತಾಡ್ಬೇಡ. ನೋಡ, ಮತ್ತ ಕರ್ಮ ಅನ್ನೋದು ಬಿಡುದಿಲ್ಲ, ಯಾವ್ದಾರ ರೂಪದಾಗ ಬಂದು ವಾಪಸ್ ನಿನ್ನ ಕಾಡ್ತತಿ, ಹೇಳ್ತೇನೆ ಕೇಳು. ಹಿಂಗ ಅನ್ಯಾಯ ಮಾಡಬೇಡ ಆಕಿಗೆ. ಊರ್ ಭಾಡ್ಯ ಎರಡನೇ ಲಗ್ನ ಆಗಿ ನಿನ್ ಪಾಡಿಗೆ ನೀ ಅದಿ, ಆಕಿ ಪಾಡಿಗೆ ಅದೈತಿ. ಇನ್ನು ನೀನಾದ್ರೆ ಇನ್ನೊಂದು ಲಗ್ನ ರಾದಿ, ಆ ಹುಡುಗಿ ಯಾವ ಲಗ್ನ ಆಗೈತ್ಲಾ, ಅದ್ರ ಜೀವನ ಅದ ಏನೋ ಒಂದ್ ಮಾಡ್ಕೊಂಡು ಹೊಂಟತಿ. ಹಂಗ ಮಾತಾಡ್ಬೇಡ, ಹಂಗ ಮಾಡ್ಬೇಡ. ಸುಮ್ಮನೆ ನಿನಗೆ ಇಷ್ಟ ಇತ್ತು ನೋಡು, ಇಲ್ಲಿಕಂದ್ರ ತೆಗೆದು ಬಿಡು. ಹಂಗೆಲ್ಲ ಮಾಡ್ಬೇಡಪ್ಪ. ರೀ, ಕೆಲ್ಸ ಬಿಟ್ಟು ಬಂದು ಇಲ್ಲೇ ಕುಂತೀರಿ? ನಿಮ್ಗೇನ್ ಪದೇ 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 ಹೊಳ್ಳ ಬಳ್ಳ ಬಂದು ಹೇಳ್ಬೇಕನ್ ನಾನು? ಆ
ನಿನ್ ಮುಗಿತಾ ಡ್ಯೂಟಿ?
ಇವತ್ತು ನಾ ಮಧ್ಯಾಹ್ನಕ್ಕೆ ಲೀವ್ ತೊಗೊಂಡೇನಿ, ಯಾಕೋ ಸ್ವಲ್ಪ ಹೊಟ್ಟೆ ನೋವು ಆತಿತ್ತು ಅದಕ್ಕೆ. ನೀವು ನೋಡಿದ್ರೆ ಮನ್ಯಾಗ ಅದಿರಲ್ಲ, ಹೋಗ್ರಿ ಕೆಲ್ಸಕ್ಕೆ ಮೊದ್ಲು. ಆಮೇಲೆ ಏನದು ಯಾವ್ದೋ ಹುಡುಗಿ ವಿಡಿಯೋ ಕಂಟಿನ್ಯೂಸ್ ನೋಡ್ತಾ ಇದೀರಿ, ಯಾರದು ಹುಡುಗಿ?
ನನ್ನ ಮೊದಲನೇ ಹೆಂಡತಿಗೆ ಅದನ್ನು ಹಾರಿಗೆಡಿಸ್ಬೇಕು, ಅದನ್ನ ಎಕ್ಕುಟ್ಟಿ ಅದು ಅದ್ಗೆಟ್ ಹೈದರಾಬಾದ್ ಆಗ್ಬೇಕಂತೇಳಿ ನಾನು ಅದನ್ನು ವಿಡಿಯೋ ನೋಡಾಕತ್ತಿರೋದು ಗೊತ್ತನ? ಹಾಂ, ಸುಮ್ಮನೆ ನೋಡಾಕತ್ತಿಲ್ಲ, ಕೆಟ್ಟ ಕೆಟ್ಟ ಕಮೆಂಟ್ ಹಾಕಕತ್ತೀನಿ ಅದಕ್ಕೆ.
ನೀವು ಕಮೆಂಟ್ ಹಾಕ್ಬಿಟ್ರೆ ದೊಡ್ಡ ಇದಾಗ್ಬಿಡ್ತತೆ.
ಅವರು ಮಾನ ಮರ್ಯಾದೆಗೆ ಅಂಜು ಜನ ಏನ, ಹ್ಞೂ ಅವ್ರಣ್ಣ ಅವ್ರವ್ವಾತ ಅದಕ್ಕೆ ಹ್ಞೂ ಅವರು ಮಾನ ಮರ್ಯಾದೆಗೆ ಹೆದರ್ಕೊಂತಾರ. ಯಾರು ಏನಾರು ಯಾಕೆ ಅನ್ಕೂಲ ಅಂತ ಸುಮ್ಮನೆ ಇರೋರಲ್ಲ. ಅದ್ರಾಗೂ ಹಳ್ಳಾಗದಾರ. ಆಕಿ ವಿಡಿಯೋ ನೋಡೋರು ಸುಮಾರು ಮಂದಿ ಬಂದು ಬಂದು ಹಿಂಗೈತಲ್ಲ ನಿನ್ನ ವಿಡಿಯೋದ ಕಮೆಂಟು, ಹಿಂಗೆ ಮಾಡ್ಯಾರಲ್ಲ ಹಂಗೆ ಮಾತಾಡ್ಯಾರಲ್ಲ ಅಂತ ಬಂದು ಹೇಳೋರು ಇರ್ತಾರೆ. ಜೊತೆಗೆ ಓದ್ತಾರ ಅವರು, ಇವರು ಕಮೆಂಟ್ ನೋಡ್ತಾರೆ, ಅಯ್ಯೋ ಏನಪ್ಪ ಇದು ಇಡೀ ಜನ ಎಲ್ಲ ಹಿಂಗೆ ಅನ್ನಕತ್ತಾರ, ಏನಿದು ಭಾಳ ಮಂದಿ ಹಿಂಗೆ ಮಾತಾಡಕತ್ತಾರ, ಥೋ ಥೋ ತೆಗಿ ತೆಗಿ ನೀ ವಿಡಿಯೋ ಗಿಡಿಯೋ ಮಾಡಕ್ಕೆ ಹೋಗ್ಬೇಡ ಅಂತಂದೇಳಿ ಜಗಳೂ ಅಕ್ಕವ ಮನ್ಯಾಗ. ನಿಂಗೆ ಅದೆಲ್ಲ ಅರ್ಥ ಆಗಲ್ಲ. ಯೂಟ್ಯೂಬ್ ಮಾಡೋದಂದ್ರೆ ಅಷ್ಟು ಸುಲಭ ಅಂತ ತಿಳ್ಕೊಬೇಡ. ಏನ ಮೊದಲು ಜನರನ್ನ ಫೇಸ್ ಮಾಡೋಕ್ಕೂ ರೆಡಿ ಇರ್ಬೇಕು, ಮನ್ಯಾಗ ಎಲ್ಲಾ ಥರ ಕಂಟೆಂಟ್ ಮಾಡಿ ಹಾಕಕ್ಕೂ ರೆಡಿ ಇರ್ಬೇಕು, ಮನ್ಯಾನವ್ರ ಸಪೋರ್ಟು ಇರ್ಬೇಕು ಗೊತ್ತನ? ಯೂಟ್ಯೂಬ್ ಅಂದ್ರೆ ಏನಂತ ತಿಳ್ಕೊಂಡಿ ನೀನು? ಒಬ್ಬ ಮನುಷ್ಯ ಅದಕ್ಕಂತ ಸೀಮಿತವಾಗಿರ್ಬೇಕು. ನೀ ಸತ್ರು ಯೂಟ್ಯೂಬ್ನ್ಯಾಗ, ಬದುಕಿದ್ರು ಯೂಟ್ಯೂಬ್ನ್ಯಾಗ ಇರ್ಬೇಕದು. ನನಗೆ ಆಮೆ ಮನ್ನಿನ್ ಗೊತ್ತಾತು, ಹ್ಞೂ ಆ ಯೂಟ್ಯೂಬಿಂದ ರೊಕ್ಕನೂ ಬರ್ತತಂತೆ ಚಲೋ ಏನಾರು ಹೊಂಟ್ರೆ. ಆಮ್ಯಾಗ ಅದರಿಂದ ಸುಮಾರು ಒಳ್ಳೇದು ಆಕವಂತ ಕೆಟ್ಟದ್ದು ಆಕವಂತ. ಆಮೇಲೆ ನನ್ನ ಫ್ರೆಂಡ್ ಹೇಳಿದ, ಯೂಟ್ಯೂಬ್ ಒಂದು ರೀತಿ ಚಲೋ, ಆ ಒಂದು ರೀತಿ ಕೆಟ್ಟ, ಹಿಂಗೆ ಹಿಂಗೆ ಕಮೆಂಟ್ ಎಲ್ಲ ಮಾಡಿದ್ರೆ ಕೆಲವ್ರು ತಡ್ಕೊಳ್ಳಲ್ಲ, ಅದಕ್ಕೆ ರಿಪ್ಲೈ ಕೊಡಕ್ಕೆ ನಿಂದಿರ್ತಾರೆ, ಕೆಲವರು ಜಗಳ ಮಾಡ್ತಾರೆ, ಕೆಲವ್ರು ಬೇಡ ಬೇಡ ಅಂತ ಬಿಟ್ಬಿಡ್ತಾರೆ, ಏನೇನೇನೇ ಹೇಳಿದ ಗೊತ್ತನ. ಅದಕ್ಕೆ ನಾನು ಒಂದೆರಡು ಅಸ್ತ್ರ ಹೋಗ್ಯಾನ ಅಂತ.
ಹ್ಮ್ ಸರಿ ಸರಿ, ಅದು ಏನಾರ ಮಾಡ್ಕೋರಿ, ನನಗಂತೂ ಬೇಸರ ಆಗತ್ತಪ್ಪ. ಎದ್ದೇಳ್ರಿ ಮೊದಲು, ನೀವು ಕೆಲ್ಸಕ್ಕೆ ಹೋಗ್ರಿ, ನಾನು ಸ್ವಲ್ಪ ತನ ಮಕ್ಕೊಂತೇನೆ.
ಸರಿ ಹಂಗಾರ ನೀ ಮಕ್ಕೋ, ನಾ ಕೆಲ್ಸಕ್ಕೆ ಹೋಗಿ ಬರ್ತೇನೆ. ಬಂದು ಉಳ್ಕಿದ್ವೆಲ್ಲ ಸಂಜೆಗೆ ಹಾಕ್ತೇನೆ. ನನಗೆ ಗೊತ್ತಿರೋ ದೋಸ್ತರ ಕಡೆ ಎಲ್ಲ ಅವ್ರವ್ರ ಐಡಿಲೇ ಕೆಟ್ಟ ಕೆಟ್ಟ ಕಮೆಂಟ್ ಹಾಕಿಸ್ತೇನೆ, ನೋಡ್ತೀರ ಅದು ಹೆಂಗೆ ಮಾಡ್ತಾಳೆ ಮಾಡಲಿ.
ಥೂ ಹಲಕಟ ಬಾಡೆ, ನೀನೊಬ್ಬ ಮಗ ಅಂತ ಹೇಳ್ಕೊಳಕ ನನಗೆ ನಾಚಿಗೆ ಬರ್ತತಪ್ಪ ಯಪ್ಪ. ಏನ್ಲ ಏನು ಬಂದತ್ಲ ನಿನಗೆ, ಎಂತ ಕೆಟ್ಟ ಹುಳ ಹುಟ್ಟಿಯ ನನ್ನ ಹೊಟ್ಟೆಯಾಗ ನೀನು? ಆ ಹೇಳ್ತೇನೆ, ಫೋನ್ ಹಚ್ಚಿ ಹೇಳ್ತೇನೆ ಆಕಿಗೆ, ಇಲ್ಲ ಹೊಕ್ಕ ನಾನೇ ಹೇಳಿ ಬರ್ತೇನೆ ಹಿಂಗೆ ಹಿಂಗೆ ಮಾಡಕತ್ತಾನ ನೋಡು ಅಂತೇಳಿ.
ಆತ್ ಬಿಡವ, ಕಮೆಂಟ್ ಹಾಕಲ್ಲ, ಇನ್ಯಾವತ್ತೂ ಹಾಕಲ್ಲ, ಅದನ್ನೆಲ್ಲ ಹೋಗಿ ಹೇಳ್ಬೇಡ. ಹಿಂದಾಡೆ ಮತ್ತೆ ಅವ್ರಣ್ಣ ಬಂದು ಜಗಳ ತೆಗೀಗ ಈಗ ನೆಮ್ಮದಿ ಆಗದೇವಿ, ಒಂದು ಕೆಲಸ ಅಂತ ಐತಿ, ಕೈಯಾಗ ಪಗಾರ ಅಂತ ಬರ್ತಾ ಐತಿ ಏನು ಹ್ಞೂ ತಪ್ಪತ್ತು, ನಾ ಇನ್ನೊಮ್ಮೆ ಕಮೆಂಟ್ ಹಾಕಲ್ಲ, ನೀವು ಹೋಗಿ ಏನು ಹೇಳಕ್ಕೂ ಬಿಡವ. ಮತ್ತೆ ಈಗ ಹೇಳಿ ನಾ ಅಷ್ಟೇ ಏನು
ಇಷ್ಟು ಗಡ ಬದಲಾಯಿಸಿದೇನಲ್ಲ ನೀನು. ಆಯ್ತಪ್ಪ, ಹ್ಞೂ ಇವತ್ತ ಮಾಡಿಯಾ, ಇನ್ ಮಾಡಬೇಡ ಈ ಕೆಲಸನ. ಕಮೆಂಟ್ ಕಮೆಂಟ್ ಹಾಕ್ಬೇಡ, ಮತ್ತೆ ಹಾಕಿದ್ರೆ ಹೇಳ್ತೇನೆ ನಾನು.
ನಿನ್ನವನು ನಿನ್ನ ಮುಂದೆ ಹೇಳಿದ್ದ ತಪ್ಪಾಗೈತಿ, ನಿನ್ಗೆ ಹೇಳಲಾರ್ದೆ ಏನು ಮಾಡ್ಬೇಕಂತ ನನಗೆ ಗೊತ್ತೈತಿ. ನೀ ಏನು ಫೋನ್ ನೋಡೋಕೆಲ್ಲ ಮಾಡೋಕ್ಕೆಲ್ಲ ನಿನಗೇನು ಗೊತ್ತಾಕತ್ತೆ ನಾನು ಏನು ಹಾಕೀನಿ ಏನು ಬಿಟ್ಟೇನೆ ಅಂತೇಳಿ. ಹ್ಞೂ ಸದ್ಯಕ್ಕೆ ಆಕಿ ಮನೆಗೂ ಹೋಗಕ್ಕೆ ಬಿಡಲ್ಲ ನಿನ್ನ. ಹ್ಞೂ ನೋಡ್ತೀರ ಹಾಕ್ತೀನಿ, ನೀ ಹೇಳಿದ ತಕ್ಷಣ ಬಿಟ್ಟು ಬಿಡ್ತೇನೆ ನಾನು. ಈಗ ನಿನ್ನ ಮುಂದೆ ಸುಮ್ಮನೆ ಆಗಕ್ಕೆ ಬೇಕು ನಾ, ಇಲ್ಕಂದ್ರೆ ಹೋಗಿ ಹೇಳ್ತೀನಿ ಮತ್ತೆ ಅವ್ರ ಎದುರಿಗೆ. ಅದಕ್ಕೆ ನಿನ್ನ ಮುಂದೆ ಸುಮ್ಮನೆ ಆದಂಗೆ ಮಾಡಿ ಆಕಿನ ಬಗ್ ಬಿಡ್ತೀನಿ ನೋಡ್ತೀರ. ಹ್ಞೂ ಸರಿ ಸರಿ, ಬರ್ಲೇವಾ?
ಅತ್ತೇರ ನಾ ಒಂದು ತಾಸು ಮಕ್ಕೊಂತೇನೆ ರೀ, ಯಾಕೋ ತಲೆಗೆ ನೀರು ಹಾಕೊಂಡೇನಲ್ಲ ಬೆಳಗ್ಗೆ, ಇವತ್ತು ನನಗೆ ಕೆಲಸ ಮಾಡೋಕ್ಕಾಗಲಿಲ್ಲ, ಭಾಳ ಸುಸ್ತಾದಂಗಾತು, ಅದಕ್ಕೆ ಮಕ್ಕಳೋಣ ಅಂತ ಸೀದಾ ಬಂದೆ.
ಹಂಗೆ ಸಂಜೆಗೆ ಒಂಚೂರು ನಾ ಇದ್ನಲ್ರಿ ಅತ್ತಿರ ಒಂದು ರೂಮ್, ಅಲ್ಲಿ ಹೋಗಿ ಬರ್ತೀನಿ. ಅವರು ಅಡ್ವಾನ್ಸ್ ಕೊಡ್ತಾರಂತ, ಅದಕ್ಕೆ ಹೋಗಿ ಇಸ್ಕೊಂಡು ಬರ್ತೀನಿ. ಓ, ಆ ಇದಕ್ಕೆ ಕೊಟ್ಟಿದ್ದು ರೂಮ್ ರೂಮಿಂದ ಅಡ್ವಾನ್ಸನಾ? ಹ್ಞೂ ಆಯ್ತು ಸೋಂಬ ಹಂಗಾರೆ ಹೋಗಿ ಬಾ. ಆಮೇಲೆ ಒಂದು ಹೊಸ ಮನೆ ನೋಡೇ ಬಂದ್ವಲ್ಲ, ಅದಕ್ಕೆ ಅಡ್ವಾನ್ಸ್ ಕೊಡ್ಬೇಕು. ನಲ್ವತ್ತು ಸಾವಿರ ರೂಪಾಯಿ ಅಡ್ವಾನ್ಸ್ ಹೇಳ್ಯಾರ. ನಂದು ಅಲ್ಲಿ ಒಂದು ಇಪ್ಪತ್ತು ಸಾವಿರ ಕೊಟ್ಟಿದ್ದಿತ್ತು, ಇನ್ನೊಂದು ಇಪ್ಪತ್ತು ಸಾವಿರ ನಾನೇ ಎಲ್ಲಿದಾರ ತೆಗೆದು ನಂದೇ ಸ್ಯಾಲ್ರಿ ಅಂತ ಕಟ್ ಮಾಡಿ ತೆಗೆದು ಹಾಕಿ ನಲ್ವತ್ತು ಸಾವಿರ ಅಡ್ವಾನ್ಸ್ ಕೊಡ್ತೀನಿ ರೀ ಅತ್ತಿಯಾರ. ಬಾಡಿಗೆ ಕೊಡೋ ಜವಾಬ್ದಾರಿ ನಿಮ್ಮ ಮಗಂದು ಅಷ್ಟೇ. ನಾಳೆ ಕೊಟ್ರಾತ ಅವ್ರಿಗೆ. ನೀವು ಸರ್ಕೋರಿ, ಮೊದಲು ಮಕ್ಕೊಂತೇನೆ, ಯಾಕೆ ತಲೆ ಭಾಳ ಹೊಡ್ಯಾಕತ್ತೈತಿ. ಸುಮತಿ, ಯಾಕೆ ಹಿಂಗೆ ಕುಂತಿಯಲ್ಲ? ವಿಡಿಯೋ ಮಾಡಾಕಿದ್ದೆ? ಹಾಕಿದ್ದೆ ಅತ್ತಿಗೆಮ್ಮ, ಹಾಕೇನಿ, ಚಲೋ ಹೊಂಟ ವಿಡಿಯೋ. ಮೊದಲೇ ನಂಗೆ ಇಲ್ಲಿಗ ನಿನ್ನೆ ಹೊಲದ ಕಡೆ ಹೋಗಿದ್ನಲ್ಲ, ಅಲ್ಲಿದೆ ವಿಡಿಯೋ ಮಾಡಾಕಿದ್ದೆ. ಆಮೇಲೆ ಆಕಳದ ಎತ್ತಿಂದ ಸಗಣಿ ಬಾಚೋದು ಅವೆಲ್ಲ ವಿಡಿಯೋ ಮಾಡಿದ್ನಲ್ಲ, ಅವೆಲ್ಲ ಹಾಕಿದ್ದೆ. ಚಲೋ ಹೊಂಟೈತೆ, ಅದೇನಿಲ್ಲ. ಆದರೆ ಒಂದೇ ಪ್ರಶ್ನೆ, ಎಲ್ಲದಿರಿ ನೀವು? ನಿಮ್ಮ ತವ್ರ ಮನೆ ಒಳಗದಿರಾ ಮೇಡಮ್? ನಿಮ್ಮ ಮನೆಯವ್ರು ಎಲ್ಲದಾರ? ನಿಮ್ಮ ಪಾಪನ್ ತೋರಿಸ್ರಿ ಅಂತ ಇಷ್ಟ ಕೇಳ್ತಾರೆ. ಏನು ಮಾಡ್ಬೇಕಂತೇಳಿ ಗೊತ್ತಾಗೋಲ್ತ. ಪಾಪನ್ ತೋರಿಸಲ್ಲ, ಅದಕ್ಕೇನು ಆಗ್ಬೇಕಾಗೈತಿ? ಪಾಪನ್ ತೋರಿಸ್ತೀನಿ ಅದಕ್ಕೆಮ್ಮ, ಅದ್ರ ಮನೆಯವ್ರು ಎಲ್ಲಂದ್ರೆ ನಾನು ಎಲ್ಲಂತ ತೋರಿಸ್ಲಿ? ಮನೆಯವರು ಇಲ್ಲ, ಡೈವರ್ಸ್ ಆಗೈತೆ ಅಂತ ಹೇಳ್ಬಿಡ್ತೇನೆ ನೋಡ್ರಿ. ನಾ ಹೇಳೋದಾದ್ರೆ ಒಂದು ಸ್ವಲ್ಪ ದಿನ ಮುಂದೂಡು, ಒಟ್ಟ ಏನು ಹೇಳಕ್ಕೆ ಹೋಗ್ಬೇಡ. ನೋಡೋಣ, ಅತಿಯಾಗಿ ಕಮೆಂಟ್ ಅದ್ರ ಬಗ್ಗೆನ ಬರಕತ್ರ ಹೇಳುವಂತೆ. ಇಲ್ಲ ಅಂದ್ರೆ ಬಿಟ್ಬಿಡು, ಹೋಗ್ಲಿ. ಹ್ಞೂ ಏನಂತೆ? ನಾ ಅಂತೀನಿ, ಯಾಕೆ ನಾ ಸುಮ್ಮನಿರ್ಬೇಕು? ಅವ್ರು ಏನು ಮಾಡ್ಯಾರ ಅದನ್ನ ಇದ್ದಿದ್ದಂಗೆ ಹೇಳ್ಬೋದಲ್ಲ, ನಾನು ಅದಕ್ಕೆ ಅವರಿಂದ ದೂರ ಆಗೇನಿ ಅಂತ ಹೇಳ್ಬೋದಲ್ಲ. ಅಲ್ಲ, ಹಂಗೆ ಹೇಳೋದು ಸರಿನಾ ತಪ್ಪ ನನಗಂತೂ ಗೊತ್ತಿಲ್ಲ. ಹಂಗೆ ಹೇಳಿದ್ರೆ ನಾ ಅದೇನು ತಪ್ಪಂತ ಯಾರು ಅನ್ನಲ್ಲ ಬಿಡ, ಸರಿಯಾಗಿ ಮಾಡಿರಿ ಅಂತಾನೆ ಅಂತಾರ. ಆದ್ರೆ ಮತ್ತು ಅದರಿಂದ ಏನಾರ ಬೇರೆ ಪರಿಣಾಮ ಆಗೋದು ಬೇಡ ಅಂತ ಅಷ್ಟೇ, ಮತ್ತೇನಿಲ್ಲ. ಈ ಸೋಷಿಯಲ್ ಮೀಡಿಯಾ ಎಷ್ಟು ಒಳ್ಳೇದು ಅಷ್ಟೇ ಕೆಟ್ಟದ್ದು ಕರೆನ. ಇದನ್ನು ಭಾಳ ಒಪ್ಪರ್ಸ್ಕೊಳಕ್ಕೂ ಹೋಗ್ಬಾರ್ದಂತೆ ನಾನು. ಇದ್ರೊಳಗೆ ಭಾಳ ನಾವು ಹೆಂಗದೇವು ಹಂಗೆ ಇದ್ದಿದ್ದಂಗೆ ಮಾತಾಡೋದು ತಪ್ಪ ಐತಿ ಇದ್ರೊಳಗೆ. ಅಲ್ಲ ಅದಕ್ಕೆಮ್ಮ, ಇದ್ದಿದ್ದಂಗೆ ಮಾತಾಡೋದು ತಪ್ಪು ಬೇರೆ ಯಾವ್ದಾರ ವಿಷಯ ಆಗಲಿ, ಆದರೆ ಇದು ಇವತ್ತೆಲ್ಲ ನಾಳೆ ನಾನು ಅವ್ರಿಗೆ ಹೇಳಾಕಬೇಕಲ್ಲ. ಅದಕ್ಕೆ ಇಲ್ರಿ ನಾವು ದೂರ ಆಗೇನಿ, ನಾನು ನಾನು ನನ್ನ ಮಗಳ ಕು ನನ್ನ ಮಗನ ಜೊತೆಗೆ ನನ್ನ ತಾಯಿ ಮನೆಗೆ ಸದ್ಯಕ್ಕೆ ಅದೇನಿ ಅಂತೇಳಿ ನಾನು ಹೇಳ್ತೀನಿ. ಅದ್ರಾಗ ಏನೈತಿ ಹೇಳ್ತೀನಿ ಅದಕ್ಕೆಮ್ಮ ನಾನು. ಹ್ಞೂ ನಂಗೆ ಯಾಕೋ ಅದೇ ಸರಿ ಅನ್ಸಾತೆ. ಸುಮ್ಮನೆ ಅವ್ರು ಪ್ರಶ್ನೆ ಮಾಡೋದು ಬೇಡ, ನಾನು ಅದನ್ನ ಇದ್ದಿದ್ದು ಹೇಳ್ಬಿಡ್ಲನ ಅಂತ. ಹ್ಞೂ ಹೇಳ, ಆದರೆ ಈಗ ಹೇಳ್ಬೇಡ. ಹ್ಞೂ ಈಗ ಹೇಳ್ಬೇಡ. ಯಾವಾಗ ಹೇಳ್ತಿ ಗೊತ್ತೇನ? ಫಸ್ಟ್ ನಿನ್ನ ಚಾನಲ್ ರೊಕ್ಕ ಬರುವಂಗಾಗಲಿ, ಆಮೇಲೆ ಹೇಳ. ಅಂದ್ರೆ ಇದು ಎಷ್ಟೋ ಓಡಿದ್ರು ರೊಕ್ಕನಾರ ಬರ್ತೈತಿ. ಈಗ ಖಾಲಿ ಹಾಕಿದೆ ಅಂದ್ರೆ ಓಡ್ತೇವೆ ಚಲೋ ಅಂತಿಕೋ, ಒಂದು ರೂಪಾಯಿ ಬರಲ್ಲ ಅದರಿಂದ. ಅದಕ್ಕೆ ಹ್ಞೂ ನೀವು ಹೇಳೋದು ಬರಬ್ಬರಿನೇ ಐತಿ, ಹಂಗೆ ಮಾಡ್ತೀನಿ ಅದಕ್ಕೆಮ್ಮ. ಅಂದಂಗೆ ಅದಕ್ಕೆಮ್ಮ ಬೇರೆ ಏನು ಮಾಡ್ಲಂತ ಗೊತ್ತಾಗೋಲ್ತಲ್ಲ. ಬೆಳಗ್ಗೆ ಒಂದು ಸ್ವಲ್ಪ ಮಾಡಿ ಇಟ್ಕೊಂಡೀನಿ, ಪಾಪುಗೆ ಜಳಕ ಮಾಡಿಸಿ ಅರ್ಬಿ ಹಾಕೋದು ಅದು ಮಾಡಿ ಇಟ್ಕೊಂಡೀನಿ. ಈಗ ಅವು ಆಡ್ಸಾಕತ್ತಾಳ, ಅದಕ್ಕೆ ಪಾಪುನಂತಲ್ಲಿ ಕ್ಯಾಮ್ರಾ ತೊಗೊಂಡು ಹೋಗಿಲ್ಲ, ಅವು ಎತ್ಕೊಂಡು ಕೂತಾಳ. ಮತ್ತೇನಾರ ಕ್ಯಾಮ್ರಾ ತೊಗೊಂಡು ಹೋದ್ರೆ ಬೈತಾಳ ಅವು. ಅದಕ್ಕೆ ಬೇರೆ ಏನು ಮಾಡಕ್ಲೆ? ಹ್ಞೂ ನಿಂಗೆ shantakka ಫ್ಯಾಕ್ಟ್ರಿಗೆ ಹೋಗು ಅಂದಿದ್ದೆ, ನೀನು ಅಲ್ಲಿನೂ ಹೋಗೇ ಇಲ್ಲ ನಾ.
ಹೋಗಿದ್ದೆ, ಹೋಗಿ ವಿಡಿಯೋ ಮಾಡಿ ಹಾಕೇನಿ. ಹೌದಾ? ಹ್ಞೂ, ಡೈಲಿ ಇದನ್ನೇ ಮಾತಾಡು, ಮತ್ತೆ ಏನಾರ ಬೇರೆ ಮಾತಾಡು. ಗುಡಿ ಗುಂಡಾರಕ್ಕೆ ಹೋಗಿ ಬಾ ಏನಾರ. ಹ್ಞೂ, ದಿನ ಒಂದಕ್ಕೂ ಏನು ಮಾಡ್ಬೇಕನ್ನೋದು ಗೊತ್ತಾಗಲ್ತು. ಆಯ್ತು, ಈಗ ಅದನ್ನ ಆಮೇಲೆ ಯೋಚನೆ ಮಾಡು. ಎದ್ದು ಮೊದಲು ಜಳಕಕ್ಕೆ ಹೋಗು, ಎಷ್ಟೊತ್ತಾತು. ಬಾಣ್ತ್ಯಾರು ಬೆಳಗ್ಗೆ ಇರ್ತಲೇ ಹೋಗಾರ, ಜಳಕ ಮಾಡಿಬಿಡ್ಬೇಕು ಗೊತ್ತನ, ಬಿಸಿ ಬಿಸಿ ನೀರು. ಏನವ ನೀನು ಬಾಣ್ತೆ ನಂಗೂ ಇಲ್ಲ ಈ ಮನೆ ಒಳಗೆ ನಿನ್ನ ಪಾಪ ಕರೆಕ್ಟಾಗಿ ಮೊದ್ಲು ಅವಾಗೆಲ್ಲ ಅಕ್ಕಿ ತಾರೈಕೆ, ಈಗ ಅದು ಇಲ್ಲ ನೋಡು. ಅತ್ತಿಯವ್ರು ಯಾಕೋ ಇತ್ತಿತ್ತಾಗ ಭಾಳ ತಲೆ ಕೆಡಿಸ್ಕೊಳ್ಳೋದೇ ಬಿಟ್ಟಾರಪ್ಪ. ಅದಕ್ಕೆ ನಾನು ಇದ್ದಿದ್ದೇ ಹೇಳಲೆ, ಅದ್ರಾಗ ಏನೈತಿ. ಗಂಡನ ಜೊತೆಗೆ ನಾನು ಇದ್ದಿದ್ರೆ, ಗಂಡನ ಮನೆಯಿಂದ ಇಲ್ಲಿ ಹೆರಿಗೆಗೆ ಬಂದಿದ್ದೆ ಅಂದ್ರೆ ನಂಗೆ ಎಲ್ಲ ರೀತಿ ಚಲೋ ನೋಡ್ಕೊಂತಿದ್ಲಮ್ಮವ್ವ. ಈಗ ಇಲ್ಲೇ ಇರೋದ ನಾನಂತ ಗೊತ್ತಾಗೈತಲ್ಲ, ಹಾಗಾಗಿ ಟೇಕ್ it for granted ಅನ್ನಂಗೆ ಆಗೈತಿ. ಬೇಕಾ ಬಿಟ್ಟು ಹಂಗ್ಯಾಕಂತೀಯ? ಅತ್ತಿಯರಿಗೂ ನಿನ್ನ ಮೇಲೆ ಪ್ರೀತಿ ಐತಿ, ಇಲ್ಲ ಅಂತೇನಲ್ಲ, ಸ್ವಲ್ಪ ಬೇಜಾರು ಅವ್ರಿಗೆ ಅಷ್ಟೇ, ಏನಿದು ಹಿಂಗಾತಲ್ಲ ಅಂತೇಳಿ ಅಷ್ಟೇ. ಮತ್ತು ಅದು ಬಿಟ್ಟರೆ ಬೇರೆ ಏನಿಲ್ಲ. ಪಾಪ ಅವ್ರ ಪರಿಸ್ಥಿತಿ ಒಳಗೂ ನಿಂತು ನಾವು ಯೋಚನೆ ಮಾಡ್ಬೇಕಾಗತ್ತಲ್ಲ ಸುಮತಿ. ಹಾಂ, ಈಗ ತಡಿ, ನಿನಗೆ ಎಷ್ಟು ಮಂದಿ ಪ್ರಶ್ನೆ ಮಾಡ್ತಾರೋ ಗೊತ್ತಿಲ್ಲ, ಆದರೆ ಅವ್ರಿಗೆ ಅವ್ರ ಕುಟುಂಬದೊಳಗೆ, ಅವ್ರ ಪರಿಚಯದಸ್ಥರೊಳಗೆ, ಅವ್ರ ಆ ಕಡೆ ಕಾಂದಾನಿ ಒಳಗೆ ಎಲ್ಲರೂ ಪ್ರಶ್ನೆ ಮಾಡ್ತಾರೆ, ಏನು ನಿನ್ನ ಮಗಳದು ಹಿಂಗಾತಂತಲ್ಲ, ಹಿಂಗಾತಂತಲ್ಲ, ಹಿಂಗಂತಲ್ಲ, ಹಿಂಗಂತಲ್ಲ ಅಂತೇಳಿ. ಆ ಅವಮಾನ ಅವ್ರು ತಡ್ಕೊಂತಿರ್ತಾರ. ಹಾಗಾಗಿ ಮನ್ಯಾಗಿದ್ದವ್ರ ಮ್ಯಾಗ ಚೀರಾಡ್ತಾರ ಅಷ್ಟೇ, ಮತ್ತೇನಿಲ್ಲ. ಈಗ ನನ್ನ ಮ್ಯಾಗು ನನ್ನ ಜೊತೆಗೆ ನಿನ್ನೆಯಿಂದ ಮಾತಾಡಿಲ್ಲ, ನೀನು ನಾನೇ ವಿಡಿಯೋ ಮಾಡೋ ಅಂತ ಹೇಳ್ಕೊಟ್ಟೇನೆ ಅಂತ ಗೊತ್ತಾತಲ್ಲ, ನನ್ನ ಜೊತೆಗೆ ಮಾತಾಡಿಲ್ಲ. ನಾನೇ ಹೊಳ್ಳ ಬಳ್ಳ ಮಾತಾಡ್ಸೋದು, ಹೊಳ್ಳ ಬಳ್ಳ ನಾನು ಚಾ ಕುಡಿ ಬರ್ರಿ, ನಾಷ್ಟ ಮಾಡಿ ಬರ್ರಿ ಅಂತ ಕರೆಯೋದಾತು. ಹಾ ಇಲ್ಲ ಹ್ಞೂ ಇಲ್ಲ. ಚಾ ತಂದಿಟ್ರೆ ಸುಮ್ಮ ಕುಡಿತಾರ, ನಾಷ್ಟ ಮಾ ನಾಷ್ಟ ಮಾಡ್ರಿ ಎತ್ತಿಯಾರ ಅಂದ್ರೆ ಹಾಂ ಇಲ್ಲ ಹ್ಞೂ ಇಲ್ಲ. ಹಾಕಿ ಮುಂದೆ ಕೊಟ್ರೆ ತಿಂತಾರೆ ಸುಮ್ಮನೆ. ಒಟ್ಟು ನನ್ನ ಮಾತ್ರ ಮಾತಾಡ್ಸಿಲ್ವ. ನನಗೂ ನೋಡೋಣ ಅವ್ರು ಯಾವತ್ತು ಮಾತಾಡ್ಸ್ತಾರಂತೆ ಸುಮ್ಮನೆ ಅದೇನು. ನಾನು ನನ್ನ ಕರ್ತವ್ಯ ಏನೋ ಮಾತಾಡ್ಸೋದು, ಅವ್ರು ವಾಪಸ್ ಮಾತಾಡ್ಸೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದೆ, ಹೌದಿಲ್ಲ? ಹೌದದ್ಕೆಮ್ಮ, ನನ್ನ ಜೊತೆಗೂ ಅಷ್ಟಕ್ಕಷ್ಟೇ ಅದಾರೆ, ಪೂರ್ತಿ ಏನು ಮಾತಾಡ್ತಿಲ್ಲ, ಆದರೂ ಮಾತೇನು ಬಿಟ್ಟಿಲ್ಲ ನನ್ನ ಜೋಡಿ. ಅಲ್ಲದಿಯಮ್ಮ, ವಿಡಿಯೋ ಮಾಡ್ದಕ್ಕಿದೆ ಹಾಕಿದಕ್ಕೆ ನಾನು ನಿಮ್ಮ ಜೊತೆಗೆ ಮಾತು ಬಿಟ್ಟಾರಂದ್ರೆ ಐಡಿಯಾ ಕೊಟ್ಟಕ್ಕೆ ನಾನು ಅಲ್ಲವ, ಅದಕ್ಕೆ <laughs> ಅದಕ್ಕೆ ಅಣ್ಣ ಏನಂದ? ಅಣ್ಣ ಮಾತಾಡ್ಸನ್ನ ಏನ? ಅಣ್ಣನ ಜೊತೆಗಾರ ಚೆನ್ನಾಗಿ ಮಾತಾಡತ್ತಾಳಿಲ್ಲ ಅವ್ವ. ನಿಮ್ಮ ಅಣ್ಣನ ಜೊತೆ ಮಾತಾಡ್ತಾರೆ, ನನ್ನ ಜೊತೆಗೆ ಮಾತಾಡ್ತಿಲ್ಲ ಅಷ್ಟೇ. ಇರಲಿ ನೋಡೋಣ, ಅವ್ರದ್ದು ಸಿಟ್ಟು ಇಳೀಲಿ. ಸುಮ್ಮನೆ ನಾನು ಬಲವಂತ ಮಾಡಕ್ಕೆ ಹೋಗಲ್ಲ. ಈಗ ಸಿಟ್ಟು ಇರುವತ್ನಾಗ ಎಷ್ಟೇ ಮಾತಾಡ್ಸಿದ್ರು ಏನೇ ಹೇಳಿದ್ರು ತಪ್ಪಾಗೆ ಕೇಳಿಸ್ತದ. ಸಿಟ್ಟು ಕಡಿಮೆ ಆಗಲಿ ಆಮೇಲೆ ಮಾತಾಡಿದ್ರಾತಂತ ಸುಮ್ಮನೆ ಅದೇ. ಹೌದು, ಸಬ್ಸ್ಕ್ರೈಬ್ ಎಷ್ಟಾಗ್ಯಾವ? ಇದು ಅದೆಂತದ ಇಷ್ಟು ತಾಸು ಆಗ್ಬೇಕು ಅಂತ ಇರ್ತದಲ್ಲ, ಅದೇ ಎಷ್ಟಾಗೈತಿ? ಅದಕ್ಕೆಮ್ಮ ಸಬ್ಸ್ಕ್ರೈಬ್ ಚಲೋ ಬರತ್ತವು, ಇನ್ನೊಂದು ಮುನ್ನೂರು ಬರ್ಬೇಕಷ್ಟೇ, ಭಾಳೇನಿಲ್ಲ. ಆಮ್ಯಾಗ ಇದು ಏನದ ಇಷ್ಟು ತಾಸಲ್ಲ, ಅದು ಮೂರು ಸಾವಿರ ಆಗೈತಿ, ಇನ್ನೂ ಒಂದು ಸಾವಿರ ಆಗ್ಬೇಕು. ಹ್ಞೂ, ಮಾಡ್ಯಾಕೆ ಮಾಡ್ಯಾಕೆ ಆಗಲಿ ನೋಡೋಣ, ದೇವ್ರ ಕೈ ಹಿಡಿದ್ರೆ ಯಾಕೆ ಹಿಡಿಬಾರ್ದು, ಹೌದಿಲ್ಲ? ಅದರಿಂದ ಏಟು ಬರ್ತೈತೆ ಬಿಡ್ತೈತೆ ನನಗಂತೂ ಗೊತ್ತಿಲ್ಲವ, ನಿನಗೂ ಗೊತ್ತಿಲ್ಲ ಮತ್ತೆ. ಆದ್ರೆ ಬಂದಟ್ಟು ನಿನ್ನ ಕೈಗೆ ಉಪಕಾರ ಆಕತ್ತಲ್ಲ ಅಂತ. ತಿಂಗಳಿಗೆ ಒಂದು ಎರಡು ಮೂರು ಸಾವಿರ ರೂಪಾಯಿ ಬಂದರೂ ಎದಕ್ಕಾರ ಕೈ ಖರ್ಚಿಗೆ ಆಕತ್ತ, ಹೌದಿಲ್ಲ? ಇಲ್ಲ ಅದಕ್ಕೆಮ್ಮ ಎರಡು ಮೂರು ಸಾವಿರ ರೂಪಾಯಿ ಬರಲ್ಲ, ಯಾಕಂದ್ರೆ ನೂರು ಡಾಲರ್ ಆಗೋವರೆಗೂ ಏನೋ ಹೊರಗೆ ತೆಗಿಯಕ್ಕೆ ಬರಲ್ಲಂತೆ. ಆ ನೂರು ಡಾಲರ್ ಅಂದರೆ ಎಷ್ಟು, ಒಂದು ಏಳುವರೆ ಎಂಟು ಸಾವಿರ ರೂಪಾಯಿ ಇರ್ಬೇಕು. ಅಷ್ಟಾಗ್ಬೇಕಂದ್ರೆ ಎಷ್ಟು ದಿನ ಬೇಕಾ, ಎಷ್ಟು ತಿಂಗಳು ಹೋಗ್ಬೇಕು ಯಾರಿಗೆ ಗೊತ್ತು. ಹೌದಾ? ಹ್ಞೂ, ಏನವ ನಮಗೂ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಹ್ಞೂ, ನಿನ್ನ ಕೆಲಸ ನೀ ಮಾಡ್ಕೊಂತ ಹೋಗಿ, ದಿನ ದಿನ ಇಡಿಯೋ ಮಾಡಿ ಹಾಕು, ನೋಡೋಣ ಅದು ಏಟು ಓಡ್ತೈತೆ ಓಡುವಲ್ತಕ್ಕ.
ಅದ್ಕಮ್ಮ ಹೆಂಗಿದ್ರು ಪಾಪದ ಹೆಸರಿಡ್ಬೇಕೀಗ. ಆ ಹೆಸರಿಡೋ ಕಾರ್ಯಕ್ರಮನೂ ವಿಡಿಯೋ ಮಾಡಿ ಹಾಕ್ತೀನಿ, ಹೌದಿಲ್ರಿ? ಆಮ್ಯಾಗ ಇನ್ನೊಂದೇನಪ್ಪ ಅಂತಂದ್ರೆ ಇದು ಮ್, ಕಿವಿ ಚುಚ್ಚೋದೈತಲ್ಲ ಅದು, ಆಮೇಲೆ ಹಾಂ ಸಣ್ಣ ಸಣ್ಣದು ಏನು ನಡೀತಾವ ಎಲ್ಲ ಎಲ್ಲ ಹ್ಞೂ ಮಾಡಿ ಹಾಕು, ಯಾರು ಬೇಡ ಅಂದ್ರೆ. ಇವನ್ನೆಲ್ಲ ಹಾಕೋದೆ ಮತ್ತೆ. ಈ ಯೂಟ್ಯೂಬ್ನೇ ಈಗಿಂಥದ್ದು ದಿನನಿತ್ಯ ನಡಿಯಂತ ವಿಡಿಯೋ ಹಾಕಾಕತ್ತಿ ಅಂದ್ರೆ ಎಲ್ಲ ಹಾಕದೆ, ಒಂಥರ ರೋಡ್ನಾಗ ಇದ್ದಂಗೆ. <laughs> ಸರಿ ಅತ್ತಿಗೆಮ್ಮ, ಆಯ್ತು ಹಂಗಾರೆ ಅದನ್ನೂ ವಿಡಿಯೋ ಮಾಡಿ ಹಾಕ್ತೀನಿ. ನಿನ್ನೆ ಮಾಡಿದ ವಿಡಿಯೋ ಹಂಗೆ ಇಟ್ಟೆ, ನೀನು ಅದನ್ನು ಕಟ್ಟದು ಮಾಡಿಲ್ಲ, ಮಾಡಿ ಚಂದ ಎಡಿಟಿಂಗ್ ಮಾಡಿ ಅದನ್ನು ಅಪ್ಲೋಡ್ ಹೊಡೆದು ಬರ್ತೀನಿ. ಇಲ್ಲೊಂದು ನೆಟ್ವರ್ಕ್ ಸಿಗಂಗಿಲ್ಲ ಅತ್ತಿಗೆಮ್ಮ, ಪೂರ ಮ್ಯಾಳ್ಗಿ ಮ್ಯಾಗ ಹತ್ತು ನಿಂದಿರ್ಬೇಕು, ಅಲ್ಲಾದ್ರೂ ನೆಟ್ವರ್ಕ್ ಸಿಗ್ತೈತಿ. ಆಮೇಲೆ ಇಲ್ಲ ರೋಡ್ ತುದಿಗೆ ಹೋಗ್ಬೇಕು, ಇಲ್ಲ ಮನೆ ಕಡ್ಡಿನ ಬರೋದಿಲ್ಲ. ಒಂದು ವಿಡಿಯೋ ಅಪ್ಲೋಡ್ ಆಗಕ್ಕೆ ಏನಿಲ್ಲ ಅಂದ್ರೆ ಮೂರು ತಾಸು ತೊಗೊಂತತಿ. ದೇವ್ರ ದಯದಿಂದ ಒಂದು ಪೇಮೆಂಟ್ ಅಂತ ಏನಾರ ಬಂತಪ್ಪ ಅಂದ್ರೆ ಒಂದು ವೈಫೈ ಹಾಕಿಸ್ಕೊಂತೇನೆ. ಹ್ಞೂ ಆ ಕೆಲಸ ಮಾಡು, ಅದು ಒಳ್ಳೇದು. ಹ್ಞೂ ಹಂಗೆ ಮಾಡಲ್ಲ, ಅದಕ್ಕೇನಾಗದೈತಿ. ಅವಾಗ ಫಾಸ್ಟಾಗಿ ಅಪ್ಲೋಡ್ ಆಕವನಲ್ಲ. ಎಟ್ಟ ಏನವ ಅವಕ್ಕೆ ರೊಕ್ಕ ಗೊತ್ತಿಲ್ಲ, ವಿಚಾರಿಸ್ಬೇಕು. ಹಾ ಬರೇ ಮಾತಾದ್ವ, ಕೆಲಸ ಬಗಸಿ ಒಂದು ಆಗ್ವಲ್ವ. ಅಯ್ಯೋ ಅದಕ್ಕೆಮ್ಮ ಒದರಕತ್ಲವ್ವ. ಅಂದಂಗೆ ಸುಮತಿ, ಆ, ನಿಮ್ಮ ಅಣ್ಣನ ಇಡ್ಲಿ ಅಂಗಡಿಗೆ ಒಂದಿನ ಹೋಗು. ಈಗಾಗಲ್ಲ, ನೀ ಬಾಣ್ತಿದ್ಯಲ್ಲ, ಆ, ಬೇಡ. ಆ, ಮ್, ಮನ್ಯಾಗ ನಾನೆಲ್ಲ ರೆಡಿ ಮಾಡ್ಕೊಡೋದನ್ನು ವಿಡಿಯೋ ಮಾಡು. ಏನು ನಿಮ್ಮ ಅಣ್ಣನ ಅಂಗಡಿಗೆ ಬೇಕಾದ್ರೆ ಇನ್ಯಾವಾಗಾರ ಇನ್ನೊಂದು ತಿಂಗಳು ಎರಡು ತಿಂಗಳು ಬಿಟ್ಟು ಹೋಗಿ ವಿಡಿಯೋ ಮಾಡಿ ಅದನ್ನೂ ಹಾಕು. ಹ್ಞೂ ಫ್ರೀ ಪ್ರಮೋಷನ್ ಆಕೈತೆ ನಮ್ಮ ಅಣ್ಣನ ಅಂಗಡಿ. <laughs> ಮಾಡಾಕವ.